ಬಂದ್ಬಿಟ್ಟವನೆ ಹಿಂಗೆ ಕೈ ಎರಡು ಕೈಲಿ ಇಟ್ಕೊಂಡು ಬಂದ್ಬಿಟ್ರ ಮೇಲೆ.
ಇಲ್ಲಿ ಹೋಗ್ತಿಲ್ಲ, ಭಯ ಯಾಕಾಗುತ್ತೆ ನಮಗೆ?
ಒಳ್ಳೆ ಸೌಂಡ್.
ನೀರು ಜಾಸ್ತಿ ಇದ್ದರೆ ಯಾಕೆ ಹೋಗೋಣ ಅಂತ ಅನ್ಕೋತೀವಿ ನಾವು, ಹೋಗ್ಬಾರ್ದು ಅಂತ.
ಹ್ಞೂ
ಇಷ್ಟೇ ಇಷ್ಟ ಐತಲ್ಲ, ಇಲ್ಲೇ ಕೂತ್ಕೊಂಡು ಏನಾದರೂ ತಿನ್ಕೊಂಡು ಇದು ಮಾಡ್ಕೊಂಡು ಇರೋಣ ಅಂತ ಕೂತಿರೋದು. ಒಂದೇ ಸಮ ಇಲ್ಲಿ ಇಲ್ಲಿ ಕಾಣಿಸ್ತು ವೈಟ್.
ಹ್ಞೂ ಜಾಸ್ತಿಯಾಗಿ
ಚಂದ್ರು, ಆ ಕಡೆ ಬಂದು ಅದು ಫುಲ್ ಟರ್ನಿಂಗು.
ನಮ್ಮ ಸೆಟ್ಟವ್ರು ಹೇಳಿದ್ರು ನೀರು ಬಂದುಬಿಡ್ತು ಅಂತ.
ಹ್ಞೂ ನೀರು ಬರ್ತೈತೆ.
ಅದಕ್ಕೆ ನಾನೇನು ಮಾಡಿದೆ, ಈ ಎರಡು ಮಕ್ಕಳನ್ನ ಕೈಗೆ ಇಟ್ಕೊಂಡು ದಡಕ್ಕೆ ಸೇರಿಸ್ಬಿಟ್ಟು ಅವರು ಅವರು ಇಬ್ಬರು ಮಕ್ಕಳನ್ನ ನಾಲ್ಕು ಜನಕ್ಕೆ ಅಲ್ಲಿ ಸೇರಿಸ್ಬಿಟ್ಟು ಅವ್ರಿಗೆ ಅಲ್ಲೇ ನಿಲ್ಲಿಸ್ಬಿಟ್ಟೆ.
ನೀವು ಲೇಡೀಸ್ನ ಈಚೆ ಬನ್ನಿ ಈಚೆ ಅಂತ ಎಲ್ಲ ಹೇಳೋಕ್ಕಾಗಲಿಲ್ವಾ ಅವರು?
ಹೇಳ್ಬಿಟ್ಟೆ ಒಂದ್ಸತಿ ಕೂಗ್ಬಿಟ್ಟು ಮಗು ಮಕ್ಕಳಿಗೆ ಇದು ಮಾಡ್ಕೊಂಡು ಬಂದೆ ನಾನು.
ಹಾಂ
ಸೈಡಿಗೆ ದಡ ಸೇರಿಸಿ ಅವ್ರಿಗೆ ಹೇಳ್ದೆ, ನಾಲ್ಕು ಮಕ್ಳಿಗೆ ನೀವು ಇಲ್ಲೇ ನೋಡ್ಕೊಂಡು ನಿಂತೀರಿ, ನೀವು ಬಂದರೆ ಅವರು ಬಂದುಬಿಡ್ತಾರೆ ಹಿಂದೆ ಅಂತ ಅಲ್ಲೇ ನಿಲ್ಲಿಸ್ತಿದ್ದೆ.
ಹ್ಞೂ
ಮತ್ತೆ ರಿಟರ್ನ್ ಬಂದಲ್ಲ, ಆವಾಗ ನೀರು ಇಲ್ಲಿಗೆ ಟಚ್ ಆಗಿತ್ತು, ಒಂದು ಫೋರ್ಸ್ ಬಂದುಬಿಟ್ಟಿತ್ತು.
ಹ್ಞೂ ಫೋರ್ಸ್ ಬಂದ್ಬಿಟ್ಟಿತ್ತು.
ಒಂದು ಮೂವತ್ತು ನಲ್ವತ್ತು ಅಡಿ ದೂರ ಇತ್ತು ನಾನು ಮಕ್ಳಿಗೆ ತೊಗೊಂಡೋದ್ನಲ್ಲ ಆವಾಗ.
ಹ್ಞೂ
ನಾನು ರಿಟರ್ನ್ ಮತ್ತೆ ಬಂದಲ್ಲ ಆವಾಗ ಮತ್ತೆ ಅದು ಫೋರ್ಸ್ ಆಗಿ ಇವ್ರಿಗೆ ಟಚ್ ಆಗಿತ್ತು ನೀರು. ಇವರೆಲ್ಲ ಎರಡು ಜನ ಬಿದ್ದಿದ್ರು, ಚಿ ಇದು ಜೋರ ಕಿರ್ಚ್ತಿದ್ರು ಕಿರ್ಚ್ತಿದ್ರು. ಆಮೇಲೆ ರಸ್ತೆ ಇದು ಬಂಡೆ ಕಾಣ್ತಿತ್ತಲ್ಲ, ಆ ಬಂಡೆ ಎಲ್ಲ ಮುಚ್ಚೋಯ್ತು, ನೊರೆ ನೊರೆ ಥರ ಆಗ್ಬಿಟ್ಟು ಎಲ್ಲ.
ನೀರು
ಹ್ಞೂ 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 ಗೊತ್ತಾಗಲಿಲ್ಲ.
ಎಲ್ಲಿ ಬಂಡೆ ಇದೆ ಎಲ್ಲಿ ಗ್ಯಾಪ್ ಇದೆ ಕಾಣ್ತಿರ್ಲಿ, ಗೊತ್ತಾಗ್ಲಿಲ್ಲ.
ಹ್ಞೂ
ನಾನು ಬಂದಲ್ಲ ಅವ್ರಿಗೆ ಹೇಳ್ಕೊಳಕ್ಕೆ, ಬಂಡೆ ಇತ್ತಲ್ಲ ಅಲ್ಲಿ ಮಡಗೋಕೆ ಹೋಗಿ ನೊರೆಯಲ್ಲಿ ಮಡಗ್ಬಿಟ್ಟೆ ಕಾಲು. ಫಸ್ಟ್ ಅವ್ರಿಗೆ ಹಿಡ್ಕೊಂಡೋಗಿ ನಾನೇ ಬಿದ್ದೆ, ನಾನೇ ಬಿದ್ದು ಫಸ್ಟ್ ಇಲ್ಲಿ ಇಲ್ಲಿ ಫಸ್ಟ್ ಇದು ಇದು ಇಲ್ಲಿ ಫುಲ್ ಏಟಾಗಿದೆ ಇದು
ನಿಮಗೆ ಭುಜ ಇಲ್ಲೆಲ್ಲ ಏಟು ಬಿತ್ತು. ನಿಮ್ಮ ಪೆಟ್ಟು ಬಿದ್ದಿದ್ರೆ ನೀವು ಹೊರ್ಟೋಗಿರೋರಿ ತಲೆಗೆ.
ತಲೆಗೆ.
ಹ್ಞೂ ತಲೆಗೆ
ಅದಕ್ಕೆ ನಾನು ಏನು ಮಾಡ್ಕೊಂಡೆ, ಬರೀ ಆಕಾಶವನ್ನು ಕಂಡುಬಿಟ್ರೆ ಏನಾದರೂ ಸೈ ಸೈಡಿಗೆ ಹೋಗ್ಬಿಡ್ತೀನಿ ನಾನು ಅಂತ ಪ್ರಯತ್ನ ಮಾಡಿದೆ.
ಹಾಂ
ಏನಂತ ಹಿಂಗೆ ಮಾಡ್ಕೊಂಡೆ ಎರಡು ಕೈಲಿ ಎಲ್ಲಿ ಲೇಟ್ ಆಗುತ್ತೆ ಆಗಲಿ, ತಲೆಗೆ ಏಟಾದರೆ ಏನಾದರೂ ಒಂದು ಅರ್ಧ kilometre four hundred to five hundred metre ಹೋಗಿದ್ದೀನಿ ನಾನು.
ಹ್ಞೂ ಓ, ನೀವು ಒಂದು ಸ್ವಲ್ಪ ಹರಿದ್ರ ಹಂಗಾರೆ? ಅರ್ಧ ಓ
ಯಾಕಂದರೆ ನಾನು ಬಂದು ಇಳಿದ್ನಲ್ಲ, ಹತ್ತದ್ನಲ್ಲ, ಆಗ ಲೆಕ್ಕ ಕೇಳ್ತಿರೋದು ನಾನು.
ಹಾಂ ಹ್ಞೂ
ಅಲ್ಲಿ ಬಿದ್ದಿರೋದಲ್ಲೇ ಅಷ್ಟೇ ಗೊತ್ತಿರೋದು, ಒಳಗಡೆ ಎಷ್ಟು ಹೋಗಿದ್ದೀನಿ ಅಂತ ಗೊತ್ತಾಗಿಲ್ಲ. ಮತ್ತೆ ಒಂದು ಚಿಕ್ಕದೊಂದು ಏನು ಮುಳ್ಳಿಂದ ಒಂದು ಇತ್ತು, ಇದು ಇಷ್ಟೇ ಇರಲಿಲ್ಲ, ಅದು ಇಷ್ಟೇ
ಗಿಡ
ಹ್ಞೂ ಅದನ್ನ ಹಿಡಿದಿದ್ದು.
ಇತ್ತಿದ್ದದು. ಅದು ಹಿಡ್ದು ಹಿಡ್ದೆ ಸೂಜಿ ಸುತ್ತಂಗೆ ಚುಕ್ ಚುಚ್ತಿದ್ದದು.
ಹಾಂ
ಮುಳ್ಳು ಮುಳ್ಳು
ಆ ಇದು ಬಲ್ಗೈಗೆ ಇದು ಲೆಫ್ಟ್ ಹ್ಯಾಂಡ್ಗೆ ಇದು ಏಟಾಗಿತ್ತಲ್ಲ, ಅದು ನಾನು ಹಿಡ್ಕೊಳ್ಳೋಕ್ಕೂ ಆಗಲಿಲ್ಲ ನನಗೆ, ನೋವಿತ್ತು.
ಹ್ಞೂ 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 ನಿಮ್ಮ ಸಪೋರ್ಟ್ ಸಿಕ್ತು.
ಎರಡು ಕೈಲಿ ಹಿಡ್ಕೊಂಡ್ರೆ ಅದೇ ಒಂದು ಸ್ವಲ್ಪ ನನಗೆ ಸಪೋರ್ಟ್ ಅಂತ. ಒಂದು ಕೈಲಿ ಹಿಡ್ತಿ ಹಿಡ್ದಿದ್ದೀನಿ, ನೀರು ತಳ್ತಾ ಇದೆ.
ಹ್ಞೂ ಎಷ್ಟೊತ್ತು ಹಿಡಿದ್ರಿ ಹಂಗೆ?
ಬ್ಯಾಲೆನ್ಸ್ ಒಂದು ಒಂದು ಹತ್ತು ಒಂದು ಎಂಟು ಹತ್ತು ನಿಮಿಷ ಹಾಗೆ ನಿಂತಿದ್ದೆ.
ಹ್ಞೂ ಆಮೇಲೆ
ಆಮೇಲೆ ಆಮೇಲೆ ಎರಡು ಕೈಲಿ ಹಿಡ್ಕೊಂಡು ಅದೇ ಸೈಡಿಗೆ ತೊಗೊಂಡು ಅದು ಅಲ್ಲೇ ಹತ್ತಿದೆ.
ನೋಡಿ ಅದು.
ಹತ್ತಿ ಬಿಟ್ಟು ಆಮೇಲೆ ಲೆಫ್ಟಲ್ಲಿ ನಾನು ಬಿದ್ದಿದ್ದು, ಎದ್ದಿದ್ದು ರೈಟ್ ಸೈಡಲ್ಲಿ.
ಹ್ಞೂ
ಆಮೇಲೆ ಓಡಿದೆ, ಅದು ಬಳಫಿಂದು ಇದು ಕಲ್ಲು, ಕೈಲಿ ಚಪ್ಪಲಿ, ಕಾಲಲ್ಲಿ ಚಪ್ಪಲಿ ಇಲ್ಲ,
ಕಲ್ಲು.
ಜಾರುತ್ತೆ. ಹಾಂ ಓ
ಸೈಡಲ್ಲೆಲ್ಲ ಮುಳ್ಳು, ಓಡಿ ಹೊಟ್ಟೆ ಎಲ್ಲ ಇದಾಗಿದೆ, ಹಿಂಗೆ ಇದಾಗಿದೆ, ಸ್ಕ್ರ್ಯಾಚಸ್ ಆಗಿದೆ ಫುಲ್ಲು ಹೊಟ್ಟೆಗೆ, ಇದು ಇದೆಲ್ಲ ಸ್ಕ್ರ್ಯಾಚಸ್ ಆಗಿದೆ.
ಸ್ಕ್ರ್ಯಾಚ್ ಆಗ್ಬಿಟ್ಟಿದೆ.
ಓಡ್ತಾ ಇದ್ದೀನಿ, ಕಿರಿಸ್ತಾ ಇದ್ದೀನಿ. ಒಂದು ಒಂದು ಸಾವಿರ ಸಲ ಯಾರೋ ನಾನು ಅಲ್ಲಾಕ್ ಹೋಗಿದ್ದೀನಿ, ಅಲ್ಲ ಅಲ್ಲ ಬಚಾಲೆ ಅಲ್ಲ ಬಚಾಲೆ ಅಂತ ಒಂದು ಸಾವಿರ ಸಲ. ಎಷ್ಟು ನನ್ನ ಶಕ್ತಿ ಇದೆ ಅಷ್ಟು ನಾನು ಕೂಗಿದ್ದೀನಿ. ಯಾಕಂದರೆ ಎಲ್ಲ ಜನ ಆ ಕಡೆ ಇದ್ದಾರೆ, ಅವ್ರು ಕಿರಿಸ್ತವ್ರು ಅವರುವೇ, ಈ ಕಡೆ ಬರೋಕ್ಕಾಗಲ್ಲ.
ಹ್ಞೂ
ಅವ್ರು ಏನು ಹೇಳ್ತಾ ಇದ್ದಾರೆ ನನಗೆ ಗೊತ್ತಾಗ್ತಿಲ್ಲ, ನೀರಿನ ಸೌಂಡ್ ಇದೆ.
ಹ್ಞೂ
ಆಮೇಲೆ ಒಂದು ಸ್ವಲ್ಪ ಒಂದು ಫೋರ್ ಹಂಡ್ರೆಡ್ ಮೀಟ್ರ್, ಒಂದು ಅರ್ಧ ಕಿಲೋಮೀಟ್ರ್, ಒಂದು ಮುಕ್ಕಾಲು ಕಾಲು ಕಿಲೋಮೀಟ್ರ್ ಹೋದೆ. ನಮ್ಮ ಮನೆಯವ್ರು ಸಿಕ್ಕಿದ್ರು, ಅವ್ರಿಗೆ ಸೈಡಿಗೆ ತೊಗೊಂಡು ಹೋಗಿ ಬಂದೆ.
ಹ್ಞೂ
ನೀರು ಎಲ್ಲಿವರೆಗೂ ಇತ್ತು ಅವ ಅಲ್ಲಿವರೆಗೆ ತೊಗೊಂಬಂದೆ. ಆಮೇಲೆ ಕೊಚ್ಚೆ ಇತ್ತಲ್ಲ ಇದು ಚಿಕ್ಕ ಸರ್, ಕೆಸರಲ್ಲಿ ಆಚೆ ತರಕ್ಕಾಗಲಿಲ್ಲ, ಬ್ಲ್ಯಾಕ್ ಅದು.
ಹ್ಞೂ
ಆಮೇಲೆ ಅಲ್ಲಿಂದ ನೋವು ನೋವಾಗಿತ್ತು. ಇದು ಈ ಕಾಲಿಗೆ ಗಾಯ ಆಗೈತಿಲ್ಲ, ಇದು ಲೆಫ್ಟ್ ಹ್ಯಾಂಡ್ ಏಟ್ ಆಗಿದೆ, ರೈಟ್ ಲೆಗ್ ಏಟ್ ಆಗಿದೆ.
ಉಸಿರಾಡ್ತಿರ್ಲಿಲ್ಲ ಅವಾಗಲೇ?
ಇಲ್ಲ, ಆಗ್ತಿರ್ಲಿಲ್ಲ. ಹೊಟ್ಟೆ ದಪ್ಪ ಆಗಿತ್ತು ಒಂದು ಸ್ವಲ್ಪ. ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆಗಿತ್ತು, ಟ್ವೆಂಟಿ ಫೈವ್ ಮಿನಿಟ್ಸ್ ಆಗಿತ್ತು ಕರೆಕ್ಟಾಗಿ, ಎಕ್ಸಾಕ್ಟ್ ಅಷ್ಟೇ ಟೈಮು.
ಎಷ್ಟು ನಿಮಿಷ? ಇಪ್ಪತ್ತು ನಿಮಿಷ. ಇದೇನು ಡ್ರೌನಿಂಗ್ ಒಂದು ಐದು ನಿಮಿಷಕ್ಕೆ ಹೊರ್ಟೋಗ್ಬಿಡ್ತಾರೆ ತಲೆಗೆ.
ಮತ್ತು ಇಲ್ಲಿ ಇಲ್ಲಿ ಏಟ್ ಆಗಿತ್ತು, ತಲೆಗೆ ಏಟಾಗಿತ್ತು, ರಕ್ತ ಜಾರಿ ಇತ್ತು. ನನಗೆ ಕಾಲಲ್ಲೆಲ್ಲ ಪ್ಯಾಂಟೆಲ್ಲ ಅರ್ಧ ಆಗಿ ಇಲ್ಲಿಂದ ನನಗೆ ರಕ್ತ ಹೋಗ್ತಿತ್ತು. ಅವ್ರಿಗೆ
ಅಷ್ಟು ಲೈಟ್ ಬಂದ್ಬಿಡಿತಾವ ವಾಟ್ರು.
ಹಾಂ ಹೈಟ್ ಆಯಿತು, ಇಲ್ಲಿವರೆಗಿತ್ತು.
ಹ್ಞೂ ಇವ್ರು ಸ್ವಿಮ್ಮಿಂಗ್ ಬರಲ್ಲ ಅವ್ರಿಗೆ, ನಿಮ್ಮ ಮಿಸ್ಸಸ್.
ಎಲ್ಲ ಹೇಳ್ತಾ ಇದ್ದೀನಿ ಯಾರಿಗೆ ಇಲ್ಲ ಬರಲ್ಲ. ಇದು ಎಲ್ಲಿಂದ ಹೇಳ್ತೀರ ಅಂದರೆ ಬಂಡೆ ಎಲ್ಲ ಮುಗಿದ್ಮೇಲೆ ಲೆವೆಲ್ ಐತಲ್ಲ ಕೆಳಗಡೆ, ಬೆಳಿಗ್ಗೆ ಸರ್ಚಿಂಗ್ ಮಾಡಿದ್ರಲ್ಲ ಅಲ್ಲಿ, ಹಾಂ ಅರ್ಧ ಕಿಲೋ ಬಂಡೆ ಎಲ್ಲ ಮುಗಿದ್ಮೇಲೆ ಮುಗಿದ್ಮೇಲೆ ಅದು.
ಕೆಳಗಡೆ ಅರ್ಧ ಕಿಲೋಮೀಟ್ರ್ ಆದಮೇಲೆ ಮುಗಿದ್ಮೇಲೆ ನಾನು ನಡ್ಕೊಂಬಂದೆ ಈಗ.
ಹಾಂ ಈಗ ಈಗ ಎಲ್ಲ ಹುಲ್ಲೆಲ್ಲ ಕಾಣ್ತಾ ಇದೆ ಬೆಳಿಗ್ಗೆ ನೋಡಿದ್ದೀವಿ.
ಹ್ಞೂ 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 ಓ, ಅದು ಈ ಕಡೆ ಎಲ್ಲ ಇತ್ತು.
ನಿನ್ನೆ ಹುಲ್ಲೆಲ್ಲ ಕಾಣಲಿಲ್ಲ, ಅದು ಮೇಲ್ಗಡೆ ಅದು ವೈಟ್ ಹೂವು ಇತ್ತಲ್ಲ ಅದು ಮಾತ್ರ ಕಾಣ್ತಿತ್ತು, ಅಷ್ಟು ನೀರಿತ್ತು, ಅಷ್ಟು ಅಷ್ಟು ನೀರಿತ್ತು.
ಹಾಂ, ಅಂದರೆ ಫುಲ್ಲು ಜಾಸ್ತಿ ಇತ್ತು ನೀರು. ಜಾಸ್ತಿ, ಫುಲ್ ಜಾಸ್ತಿ.
ಆಮೇಲೆ ತಗೊಂಬಂದು ಸೈಡಿಗೆ ಹಾಕಿ ಹೊಟ್ಟೆ ಎಲ್ಲ ಅಮುಕಿ ಎಲ್ಲ ನೀರೆಲ್ಲ ತೆಗೆದೆ, ಒಂದು ಒಂದೂವರೆ ಲೀಟ್ರ್ ಒಂದೂವರೆ ಲೀಟ್ರ್ ತನಕ ಸೈಡಲ್ಲಿ ಮುಖ ಮಾಡಿ ಎಲ್ಲ ತೆಗೆದೆ.
ಹ್ಞೂ
ಆಮೇಲೆ ಇನ್ನೊಂದು ಬಟ್ಟೆ ಥರ ಹರ್ಕೊಂಡು ಹೋಗ್ದಂಗೆ ಕಾಣ್ತು, ಅದಕ್ಕೆ ಬಿಟ್ಟು ಕಾಲೆಲ್ಲ ನೀರಲ್ಲೇ ಇತ್ತು. ಬಾಡಿ ಆಚೆ ಹಾಕಿದ್ದೆ ನಾನು, ಸೇಫ್ಟಿ ಒಂದು ಸ್ವಲ್ಪ ಮಾಡಿಬಿಟ್ಟು.
ದೇವ್ ದೇವ್
ಇನ್ನೊಂದು ಬಾಡಿಗೆ ಹೋಗಿ ನೋಡಿದ್ರೆ ನಮ್ಮ ನಾದಿನಿ.
ದೇವ್
ಆ ಎರಡು ಬಾಡಿ ನಾನು ತೆಗೆದು ಆಚೆ ಮಾಡಿ ಅವ್ರಿಗೆ ಕೂಗಿದ್ರೆ ಕೇಳಿಸ್ತಿಲ್ಲ ಅವ್ರಿಗೆ.
ಹ್ಞೂ
ನೀರಿನ ಶಬ್ದ ಕೇಳಿಸ್ತಾ ಇಲ್ಲ.
ನೀರಿನ ಶಬ್ದಕ್ಕೆ ನಾನು ಹೇಳ್ತಿರೋದು ಓ ಬರೀ ಅಷ್ಟೇ ಕೇಳಿಸ್ತಿರೋದು, ಏನು ಹೇಳ್ತಾರೋ ನನಗೆ ಗೊತ್ತಾಗ್ತಿಲ್ಲ, ನಾನು ಹೇಳ್ತೇನೆ ಅವ್ರಿಗೆ ಗೊತ್ತಾಗ್ತಿಲ್ಲ.
ಟೈಮಿಂಗ್ ಮೇಲೆ ಸರ್.
ಒಂದು ಎರಡು ನಿಮಿಷನೂ ಜಾಸ್ತಿನೇ ಸರ್ ಟೈಮ್ ಅದು.
ಬೇರೆ ಸ್ಯಾಡ್ ರೀ.
ಈ ಇನ್ಸಿಡೆಂಟ್ಗೆ ಎರಡು ಅದು ನೀರು ನೋಡಿದ್ವಲ್ಲ, ಅಲ್ಲಿಂದ ಬೀಳೋಕ್ಕೆ ಎರಡು ನಿಮಿಷನೂ ಜಾಸ್ತಿ ಟೈಮ್, ನೂರ ಇಪ್ಪತ್ತು ಸೆಕೆಂಡು ಜಾಸ್ತಿ ಅದು.
ಹ್ಞೂ ಹ್ಞೂ
ಏಕ್ದಮ್ ಏನಾದ್ರು ಮಾಡೋದು.
ಹುಡುಗರು ಇದ್ರೆ ಅಟ್ಲೀಸ್ಟು ಒಂದು ಸ್ವಲ್ಪ ಏನಾರ ಮಾಡ್ಬೋದು.
ಇವ್ ಕೂತಿದ್ರಲ್ಲ ಹಿಂಗೆ ಎದ್ದು ನಿಂತ್ಕೊಳ್ಳೋಷ್ಟು ಬಂದು ತರ್ಟಿ ಫೀಟ್ ಅಂದರೆ ಮೂವತ್ತಡಿ ಅಂದರೆ ಎಷ್ಟು ಎಷ್ಟೊತ್ತಾಗುತ್ತೆ ಫೋರ್ಸ್ ಆಗಿ ಬರೋಕ್ಕೆ, ಅದೇನು ಮಾಡೋಕ್ಕೆ ಆಗಲ್ಲ.
ಹಾಂ, ಕರೆಕ್ಟ್.
ಹಿಂಗೆ ಬಿದ್ರಲ್ಲ ಮತ್ತೆ ಅವರು ಇದು ಅದು ನಾನು ಅದು ಹೋಗ್ತಿರ್ಲಿಲ್ಲ ಅಂದರೆ ಎರಡು ಬಾಡಿ ನೆನ್ನೆನೂ ಸಿಗ್ತಿರ್ಲಿಲ್ಲ ಅದು.
ಹ್ಞೂ
ಆಮೇಲೆ ಇನ್ನೊಬ್ರು ಸಿಕ್ಕಿದ್ರು ಯಾರೋ, ಕೈಲಿ ಕುಡ್ಲಿ ಹಿಡ್ಕೊಂಡು ಬಂದರು. ಸರ್ ನಿಮ್ಗೆ ಏನು ಕೇಳ್ತೀನ ಕೊಡ್ತೀನಿ ನಾನು, ನಿಮ್ಮ ಕಾಲಿಗೆ ಬೀಳ್ತೀನಿ, ಕಾಲು ಹಿಡ್ಕೊಂಡೆ ಒಂದು ನಾನು ಹೆಲ್ಪ್ ಮಾಡಿ, ನನ್ನ ಕಾಲು ಆಗ್ತಿಲ್ಲ, ಒಂದು ಸ್ವಲ್ಪ ಹೇಳ್ತೀನಿ ನೋಡೋಣ. ಅವರು ಒಂದು ಹತ್ತು ನಿಮಿಷ ನನ್ನ ಜೊತೆ ಇದು ಮಾಡಿದ್ರು ಯಾರೋ ಪಾಪ ಹುಡ್ಕನಂತ.
ಬಾಡಿ
ಎರಡು ಬಾಡಿ ಸಿಕ್ಕಿದ್ರು, ಇನ್ನು ಇಬ್ಬರು ಇದಾರಣ ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಕೇಳ್ಕೊಂಡೆ ನಾನು.
ದನ ಕಾಯಕ್ ಹೋಗಿದ್ವಲ್ಲ.
ಅವರು ಬಂದು ಒಂದು ಹತ್ತು ಹದಿನೈದು ನಿಮಿಷ ನನ್ನ ಜೊತೆ ಕೂಡಲೇ ಇದು ಮಾಡಿಕೊಂಡು ಕಟ್ ಮಾಡ್ಕೊಂಡೆ ನಾನು ಕರ್ಕೊಂಡ್ಬಂದರು.
ಹ್ಞೂ
ಅವರು ಕರ್ಕೊಂಡು ಹೋದ್ರು ಮುಂದೆ.
ಹ್ಞೂ
ಅವ್ರ ಹೆಸರು ಏನೋ ಹೇಳಿದ್ರು ನನಗೆ ಮರ್ತೋಯ್ತು. ಕುರಿ ಮೇಯ್ಸಕ್ಕೆ ಬಂದು, ಕುರಿ ಮೇಯ್ಸಕ್ಕಲ್ಲ ಇವರು ರೈತರವ್ರು ಯಾರೋ, ಅವ್ರು ಹೇಳಿದ್ರು. ನಾನು ಹೇಳಿದ್ದಕ್ಕೆ ಅವ್ರೇನಂದ್ರು, ಆಮೇಲೆ ನೀರಿನ ಇದು ಜಾಸ್ತಿ ಇದೆ, ರಿಸ್ಕ್ ತಗೊಳ್ಳೋದು ಬೇಡ ಅಂತ ಮತ್ತೆ ಮೇಲೆ ಬಂದ್ಬಿಟ್ರು. ನಾನು ಹಣ ಹೋಗಿ ನಾನು ಬಿಟ್ಟು ಹೋಗ್ಬೇಡಿ ಬಿಟ್ಟು ಹೋಗ್ಬೇಡಿ ಅಂತ ಕೇಳಿದೆ ನಾನು.
ಹ್ಞೂ
ನಾನು ಒಬ್ಬನೇ ಇದ್ದೀನಿ, ಬಿಟ್ಟು ಹೋಗ್ಬೇಡಿ, ಇಲ್ಲೇ ನಿಂತ್ಕೊಳ್ಳಿ ಅಂತ ಕೇಳಿದೆ. ಅವರು ಹೋಗ್ಬಿಟ್ರು. ಒಂದು ಹತ್ತು ಹದಿನೈದು ನಿಮಿಷ ಅವರು ನನ್ನ ಜೊತೆ ಸಹಕಾರ ಕೊಟ್ಟರು. ಫೋರ್ಸ್ ಜಾಸ್ತಿ ಇತ್ತಲ್ಲ, ಜೀವದ ಭಯ ಎಲ್ಲರಿಗೂ ಇರುತ್ತೆ, ನನಗೆ ಭಯ ಆಗ್ತಾ ಇದೆ ಅಲ್ಲಿ.
ಅದು ಸರಿ, ಏನು ಮಾಡೋಕ್ಕಾಗಲ್ಲ, ನೀವು ಫುಲ್ ಕುಟುಂಬ ಈ ಥರ ಇದ್ದೀರ.
ಸೇಫ್ಟಿಲಿದ್ರು ಸೇಫ್ಟಿಲಿದ್ದು ಏನಾದರೂ ಮಾಡ್ಬೋದು, ರಿಸ್ಕ್ ತಗೊಂಡು ಅದು ಅವ್ರಿಗೆ ಉಳ್ಸಕ್ಕೆ ಹೋಗಿ ನಾವು ಹೋಗೋದು ಆ ಥರ ಪರಿಸ್ಥಿತಿಯಲ್ಲಿ ಅವರು ಅವರು
ಹ್ಞೂ
ಒಂದು ಟೂ ಮಿನಿಟ್ಸ್.
ಇನ್ನಿಬ್ಬರು ನಿಮ್ಗೇನಾಗಬೇಕು?
ನಮ್ಮ ಮನೆಯವರು ಒಬ್ಬರು ಫಸ್ಟಾಗಿ ಫಸ್ಟ್ ಸಿಕ್ಕಿದ್ರಲ್ಲ ನಮ್ಮ ಮನೆಯವರು,
ಹ್ಞೂ ಅಲ್ಲ, ಅವರು ನಾದಿನಿ ಆಯಿತು, ಇನ್ನಿಬ್ಬರು?
ಇನ್ನೊಬ್ರು ನಮ್ಮತ್ತೆ, ಅವರು ಅಕ್ಕ ತಂಗಿಯವರು, ಅವ್ರ ಅಕ್ಕ ತಂಗಿಯರು, ಇವರು ನನ್ನ
ಹ್ಞೂ, ಮತ್ತೆ ಈಗ ಇನ್ನೊಂದು ಮಗುದು ಬಾಡಿ ಅದು ಸಿಕ್ತಲ್ಲ, ಅದು ಯಾರ್ದದು?
ನಮ್ಮ ನಾದಿನಿ ಮಗ ಮಗಳದು.
ಮಗಳು.
ಹ್ಞೂ ಮಗಳು.
ಯಾವುದೇನೋ ಮಂಡ್ಯದವರು ಅಂತಂದ್ರೆ ನಿಮ್ಮ ನಾದಿನಿ ಮಗಳೇನದು?
ಹಾಂ,
ಇನ್ನೊಂದು ಒಂದು ವರ್ಷದ ಮಗು, ಗಂಡು ಮಗು.
ಎರಡು ನಿಮಿಷನೂ ಜಾಸ್ತಿ ಟೈಮ್. ಅಷ್ಟು ಟೈಮಲ್ಲಿ ನಿಮ್ಗೆ ಯೋಚನೆ ಮಾಡೋಕ್ಕೂ ಟೈಮ್ ಸಿಗಲ್ಲ.
ಹ್ಞೂ,
ಅನ್ಎಕ್ಸ್ಪೆಕ್ಟೆಡ್ ಆಗಿರೋದು ಇದು, ಟೈಮೇ ಇಲ್ಲ ಅಲ್ಲಿ. ಅಯ್ಯೋ, ಇನ್ನೊಂದು ನಮ್ಮ ತಪ್ಪೇನು ಅಂದರೆ ಅಲ್ಲಿ ನೀರು ಹರಿತಾ ಇದ್ರೆ ನಾವು ಹೋಗಿ ಹೋಗಲ್ಲ, ಯಾರು ಹೋಗಲ್ಲ.
ಕರೆಕ್ಟ್
ಒಂದು ಚಿಕ್ಕ ಮಗುಗೂ ಹೋಗು ಅಂದರೆ ಹೋಗಲ್ಲ, ದೊಡ್ಡವರು ಯಾರು ಹೋಗಲ್ಲ. ನೀರೇ ಇಲ್ಲ ಅಲ್ಲಿ.
ಕರೆಕ್ಟ್. ನೀವಲ್ಲಿ ನೀರು ಇರಲಿಲ್ಲಲ್ಲ ಸ್ವಲ್ಪ.
ನೀರಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಕಾಣ್ತಿರೋದು ನಿಮಗೆ. ಹೋಗಿ ಕೂತಿರೋದು, ಎಕ್ದಮ್ ನೀರು ಬಂದರೆ ನೀವೇನು ಮಾಡೋಕ್ಕಾಗಲ್ಲ. ಎದ್ದು ನಿಂತು ಅಷ್ಟರಲ್ಲಿ ನೀರು ಬಂದು ಬಂದರೆ ಏನು ಮಾಡೋಕೆ.
ಕರೆಕ್ಟ್ ನೀವು ಹೇಳೋದು.
ಈಗೆಲ್ಲ ಹೇಳ್ತಾರೆ ಯಾಕೆ ಹೋದ್ರಿ ಯಾಕೆ ಹೋದ್ರಿ ಅಂತ.
ಅಲ್ಲಲ್ಲ, ಇದು ವಿಧಿಯಾಟ ಬಿಡಿ.
ಅಲ್ಲಿ ನೀರೇ ಇಲ್ಲ ಅಲ್ಲಿ. ಒಂದು ವಾರ ನಾವು ಮಾತಾಡ್ಕೊಂಡು ತಿನ್ಕೊಂಡು ಆಟ ಆಡಿದ್ವಿ, ಅಲ್ಲೇ ಆಡಿ ಆಡಿದ್ದೀವಿ ನಾವು.
ಇಪ್ಪತ್ತೈದು ನಿಮಿಷ ಆಗಿತ್ತು.
ಕಾಲು ಹಿಂಗೆ ಮುಂದೆ ಮಡಿಕೊಂಡ್ರೆ ಮೇಲಿಂದ ಹೋಗ್ತಿಲ್ಲ ನೀರದು, ಕಾಲಿಗೆ ಟಚ್ ಆಗಿ ಸೈಡಿಂದ ಹೋಗ್ತಿದೆ.
ಹ್ಞೂ, ಅದಾದ್ಮೇಲೆ ಇಲ್ಲಿವರೆಗೂ ಬಂದ್ಬಿಡುತ್ತೆ ಸಡನ್ನಾಗಿ.
ಈಗ ನಮಗಿಂತ ಜಾಸ್ತಿ ಆಯಿತು, ಒಂದು ಐದು ಅಡಿಗಿಂತ ಜಾಸ್ತಿ ಆಗಿತ್ತು ಸರ್. ನಾನು ತೋರಿಸಿದ್ನಲ್ಲ ನಿಮಗೆ, ಇದು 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 ಸೈಡಲ್ಲಿ ಕಾಂಪೌಂಡ್ ಐತಲ್ಲ, ಏಳು ಎಂಟು ಲೈನ್ ಇದೆ ಅದು.
ಹಾಂ, ಹ್ಞೂ,
ऊपर
ಲಾಸ್ಟ್ ಒಂದು ಎರಡು ಮೂರು ಲೈನ್ ಕಾಣ್ತಿತ್ತು ನನಗೆ, ಫುಲ್ ನೀರು ಹರಿತಿದ್ದಲ್ಲ ಅವಾಗ. ಎರಡು ಮೂರು ಲೈನ್ ಇಷ್ಟು ಇಲ್ಲಿವರೆಗಿತ್ತು.
ऊपर तो काम पड़ना था।
ಹ್ಞೂ
एकदम आ गया इस पानी में।
एकदम पानी आ गया सर. वहाँ क्या भी करने होता नहीं तुम्हें.
Thousand two hundred M C F T ಅಷ್ಟು ನೀರು, ಕ್ಯೂಸೆಕ್ಸ್ ಅಷ್ಟು ನೀರು ಒಳಗಡೆ ಬರ್ತಾಯಿತ್ತು, ಅಷ್ಟು ಹೊರಗಡೆ ಹೋಗ್ತಾ ಇದೆ.
Automatic
ಅದು ಸೈಫನ್ ಏನು ಗೊತ್ತಾ, ಅದು ನಿನಗೆ ninety feet eighty nine ninety feet ಬಂದ ಅದು ಆಟೋ ಓಪನ್ ಆಗ್ಬಿಡುತ್ತೆ.
ಆಟೋಮೆಟಿಕ್ ಆಟೋ ಓಪನ್ ಆಗುತ್ತೆ ಅದು. ಯಾರು ಅದನ್ನ ನೋಡಲ್ಲ, ಯಾರಿದ್ದಾರೆ ಯಾರಿಲ್ಲ ಅಂತ ಜನ ಅದೆಲ್ಲ ಆಟೋ.
ಹೆಂಗೆ ಗೊತ್ತು?
हाँ
ಹ್ಞೂ
ನಮ್ಮನ್ನೇ ಬೈತಾರೆ, ನೀವ್ಯಾರು ಕೇಳೋಕ್ಕೆ, ನಮ್ಮ ಖುಷಿಗೆ ನಾವು ಹೋಯ್ತೀವಿ ರೀ ಅಂತಾರೆ.
बाड़ी लेके ना ऑटो में
ಅದು ಒಂದು ಕಡೆ ಇರಲಿ, ಬಟ್ ಫೆನ್ಸಿಂಗ್ ಮಾಡ್ಸೋಣ.
ಒಂದು ಐದು ಆರು ಅಡಿ ಫೆನ್ಸಿಂಗ್ ಬಿಟ್ರೆ ಯಾರು ಹೋಗಲ್ಲ ಸರ್.
पहुंचे तो ऑटो करना कहा जाओ करो सौ रुपये तो करना कहो मर जाते हैं।
ಇಲ್ಲ, ಈಗ ಸ್ಟ್ರಿಕ್ಟಾಗಿ ಇದು ಇವತ್ತು ನಮಗೆ ಒಂದು ದೊಡ್ಡ ಪೆಟ್ಟಿದು. ಕುಟುಂಬ ಆರು ಏಳು ಜನ ಹೋಗಿರೋದು, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ಯಾವತ್ತೂ ಕಳ್ಕೊಂಡಿರ್ಲಿಲ್ಲ ಪ್ರಾಣನ.
ಯಾವತ್ತೂ ಕಳ್ಕೊಂಡಿರ್ಲಿಲ್ಲ ಸರ್.
ಆಮೇ ಅಲ್ಲಿ ಆಟೋಮೆಟಿಕ್ ನೀರು ಜಾಸ್ತಿ ಆದಾಗ ಒಂದು ಸ್ವಲ್ಪ ಸೈರನ್ ಬರಂಗೆ, ಇಲ್ಲಾಂದ್ರೆ ಒಂದು ಸೆಕ್ಯೂರಿಟಿ.
ಅದನ್ನ ಮಾಡ್ಬೇಕು ಸರ್. क्या की
ಅದೆಲ್ಲ ಏನು ಬೇಡ
नहीं नहीं वो बोला तो मंगले
क्या भी नहीं, वो क्या भी नहीं
ಬಂದ್ರಲ್ಲ, ವಿಚಾರಿಸಿದ್ರಲ್ಲ ಸರ್, ಅಷ್ಟೇ.
नहीं नहीं रे वो वाला ना बोलने क्या की
नहीं वो क्या मालूम उनसे क्या क्या तुम उन्हें भला का एक ये करी
वो क्या भी नहीं नहीं बोलना नहीं छोड़ो।
तुम्हें
ನೀವು ಬಂದ್ರಲ್ಲ ಅಷ್ಟೇ ಸಾಕು ಸರ್ ನಮಗೆ, ಏನು ಬೇಕಾಗಿಲ್ಲ ಸರ್.
ಇರಲಿ, It's all right. ಇವಾಗ ಈಗ ನಿಮ್ಗೆ ಆಗಿರೋಂಥದ್ದೇ ನನ್ನ ಕುಟುಂಬಕ್ಕಾದಾಗಲೂ ನಾನು ಎಲ್ಲರೂ ಸಹಕಾರ ಕೊಡಬೇಕು ಅನ್ನೋದು ಅಪೇಕ್ಷೆ ಪಡ್ತೀನಿ. ಸೊ that is ಏನೇನಾಗುತ್ತೆ ದೇವ್ರಿಚ್ಛೆ, ಯಾರ್ಯಾರ ಕೈಲಿ ಏನೇನು ಮಾಡೋಕ್ಕಾಗತ್ತೆ ಮಾಡಿಸುತ್ತೆ. ಸೊ ಹಂಗಾಗಿ ದೇವರು ಮಾಡಿದೆ ಅಂತ ಅನ್ಕೊಂಡು ಅಳ್ಬೇಡಿ, ಧೈರ್ಯವಾಗಿರಿ. It's all right. ಯಾರ ಕೈಲೂ ಇಲ್ಲದೆ ಇರೋದು ಕಂಟ್ರೋಲ್ ಇರಲಿಲ್ಲ.
फिर भी अल्लाह ये अल्लाह के सामने सब क्या भी नहीं है, आराम फिर भी एम एल ए साहब सर को
ಆಮೇಲೆ ನಾಲ್ಕು ಜನ ನಾಲ್ಕು ಜನನ ಅವಳೇ ಅವರೇ ಉಳಿಸಿದಾರಣ್ಣ, ದೇವ್ರ ಇಚ್ಛೆ.
ನೀವು ಒಬ್ಬ ಮನೆ ಜವಾಬ್ದಾರಿ ತೆಗೆದುಕೊಂಡು ಆ ನಿಮಗೆ ದೇವರು ಆ ಮಕ್ಕಳನ್ನ ಉಳಿಸೋಂಥ, ಭವಿಷ್ಯ ಉಳಿಸೋಂಥದ್ದನ್ನು ನಿಮ್ಮ ಕೈಲಿ ಮಾಡಿಸಿದೆ.
तुम्हारे से मदद लेना ಅಲ್ಲ ಅದು.
ಮಕ್ಕಳಿಗೆ ಫ್ಯೂಚರ್ ಕೊಡಿಸ್ಬೇಕು ಅಂತಲೇ ನಿಮ್ಮನ್ನು ಉಳಿಸಿದೆ. ಸೊ ಅದನ್ನು ನೀವು ಜವಾಬ್ದಾರಿ ತಂದಲ್ಲಿ ಮಾಡಿ.
आया देखो छोकरा।
ಸರ್, ಅಪ್ಪ ಡೆತ್ತಾಗಿ ಒಂದು ಆರು ತಿಂಗಳಾಗಿದೆ.
ಹ್ಞೂ ಹ್ಞೂ
ದರ್ಶನವಾಗಿಲ್ಲ ತಂದೆ ತೀರೋದು.
छोकरा आया देखो। ಹ್ಞೂ.
ಮಾರ್ಕೊಂಡ್ಲಿ ಒಂದು ಸಿಕ್ಸ್ ಫ್ಯಾಮ್ಲೀಸ್ ತೀರೋದ್ರಲ್ಲ ಸರ್, ನಮ್ಮ ಸಾಹೇಬ್ರು ಮಾರ್ನಿಂಗು ಡಿ ಸಿ ಎಮ್ ಸಾಹೇಬರು ಎಲ್ಲ ಅಪ್ಡೇಟ್ ತೊಗೊಂಡ್ರು, ಎಲ್ಲ ಕೇಳ್ಕೊಂಡ್ರು. ನನಗೂ ಅದು ಹೋಗ್ಬಿಟ್ಟು ಇದನ್ನು ಮನೆ ಕರೆಸಿದ್ರು, ಏನೇನು ಆಯ್ತಪ್ಪ, ಯಾರು ಏನು ಸತ್ತಿದ್ರೆ ಹಂಗೆ ಅಂತೆಲ್ಲ ಕೇಳ್ಕೊಂಡ್ರು ಡಿ ಸಿ ಎಮ್ ಸಾಹೇಬರು. ಈಗ ಒಂದು ಸ್ವಲ್ಪ ಕಾಂಪನ್ಸೇಷನ್ ಕೊಡೋದ್ರಲ್ಲಿ ನನಗೆ I need your support ಒಂಚೂರು. ಅದನ್ನು ಆರು ಜನ ಯಾವ್ದಾದ್ರು ರೀತಿಲಿ I need some compensation for their family. ಅದಕ್ಕೆ ಮಹೇಶ್ ಅವ್ರಿಗೆ ಹೇಳ್ಬಿಟ್ಟು ಒಂದು ಯಾವ ರೀತಿ ಮಾಡ್ಬೋದು ನೋಡಿ ಸರ್ ಕಾನೂನು ಚೌಕಟ್ಟಲ್ಲಿ. Thank thank yes sir, thank you sir. Markonahalli Dam Mooguthi Gundi ಅಂತ ನಾಗಮಂಗಲದ ತಾಲೂಕಿಗೆ ಸೇರೋಂಥ ನಮ್ಮ ಪಕ್ಕದ ತಾಲೂಕಿನ ಜಾಗದಲ್ಲಿ ಮೂಗುತಿ ಗುಂಡಿ ಅಂತ ಅಂತಾರೆ. ಅಲ್ಲಿ ಸಾಮಾನ್ಯವಾಗಿ ಭಾಳಷ್ಟು ಜನ ಪ್ರವಾಸಿಗರು ಬಂದು ಹೋಗೋಂಥ ಸ್ಥಳ ಅದು. ಅಲ್ಲಿ ಸುಮಾರು ಸಿರಾದರು ಮತ್ತು ತುಮಕೂರರು ಮತ್ತು ಕುಣಿಗಲ್ಲಿನ ಒಂದು ಮಹಿಳೆ, ಸುಮಾರು ಆರು ಜನ ಅಲ್ಲಿ ಈಜುತ್ತಾ ಇರ್ಬೇಕಾದ್ರೆ
ನಲ್ವತ್ತು ವರ್ಷ.
ಪ್ರವಾಹ ಬಂದು ಸೈಫನ್ ಓಪನ್ ಆಗುತ್ತೆ. ಯೂಶ್ವಲಿ ನಮ್ಮಲ್ಲೆಲ್ಲ Markonahalli Dam ನೂರು ಏನು ಎರಡು ಪಾಯಿಂಟ್ ನಾಲ್ಕು ಟಿ ಎಮ್ ಸಿ ಅಂತ ಅಂದರೆ ಎಂಬತ್ತೊಂಬತ್ತು ರೀಚ್ ಆಗ್ತಿದ್ದಂಗೆ ಸೈಫನ್ ಓಪನ್ ಆಗುತ್ತೆ. ನಾವು ವಿಶೇಷವಾಗಿ ಇದನ್ನು ಏನು ಸೈರನ್ ಇಟ್ಟಿದ್ದೇವೆ ಮತ್ತು ಅಲ್ಲಿ ನಾವು ನಾಮಫಲಕವನ್ನು ಇಟ್ಟಿದ್ದೇವೆ, ಯಾರೂ ಅಲ್ಲಿ ಇಳಿಬಾರ್ದು ಅಂತ. ಆದರೂ ಸಹ ಈ ಒಂದು ಉತ್ಸಾಹದಲ್ಲಿ ಕುಟುಂಬ ಇವತ್ತು ಆರು ಕುಟುಂಬಗಳು, ಆರು ಜನ ಸಾವನ್ನಪ್ಪಿರೋಂಥದ್ದು ನಮಗೆ ಭಾಳಷ್ಟು ದುಃಖ ಆಗಿದೆ. ನಿನ್ನೆ ನಮಗೆ ಮೂರು ಬಾಡಿ ಸಿಕ್ಕಿತ್ತು, ಇವತ್ತು ಒಂದು ಬಾಡಿ ಸಿಕ್ಕಿದೆ. ಈಗ ತಾನೇ ನಾನು ಸುಮಾರು ನಾ ಮೂರು ಕಿಲೋಮೀಟ್ರು ಅದು ನೀರು ಹರಿಯೋ ಕಡೆನೇ ನಡ್ಕೊಂಡೋಗಿದ್ದೆ. ಅಲ್ಲಿ ಒಂದು ಮಗುನೂ ಸಿಕ್ಕಿರೋಂಥ ಒಂದು ವ್ಯವಸ್ಥೆ ನೋಡಿದ್ದಾಯಿತು. ಬಟ್ ಆ ಮಗು ಈ ಸಾವಿಂದ ಅಲ್ಲ, ಅದು ಮಂಡ್ಯದಿಂದ ಹರಿದು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಇನ್ವೆಸ್ಟಿಗೇಟ್ ಮಾಡ್ತಾರೆ. ನಾನು ಒಂದು ಮಾತು ಇವತ್ತು ಅನ್ ಏಕಾಏಕಿ ನಾಗಮಂಗಲ ತಾಲೂಕಿನ ಈ ಒಂದು ಒಳಗುಂಡಿಲಿ ಏ ಆರು ಜನ ಸಾವಾದಂಥದ್ದು ಯಾವುದೇ ಕುಟುಂಬ ಆಗಲಿ ಆ ನೋವನ್ನು ಭರಿಸುವಂಥ ಶಕ್ತಿ ಇವತ್ತು ಭಗವಂತ ಕರುಣಿಸ್ಬೇಕು.
ಕಾರ್ಗಳು ಕಾರ್ಗಳು ಬೇಡ.
ಆ ಕುಟುಂಬದ ನೋವನ್ನ ಮತ್ತೊಮ್ಮೆ ಆ ನೋವನ್ನು ಯಾರೂ ಭರಿಸ್ಲಿಕ್ಕಾಗಲ್ಲ.
ನಾನು ಭಾಳಷ್ಟು ಸಲ ಹೇಳ್ತಾ ಬರ್ತಿದ್ದೇನೆ, ಯಾರೂ ಸಹ ಪ್ರವಾಸಿಗರು ಬಂದಾಗ ವಿಶೇಷವಾಗಿ Markonahalli ಡ್ಯಾಮಲ್ಲಿ ಈ ಥರದೆಲ್ಲ ಘಟನೆಗಳು ನಿವಾರಣೆ ಮಾಡಲಿಕ್ಕೆ ಗ್ಯಾಲರಿಗಳು ಹಾಕಿದ್ದೀವಿ, ಗ್ರಿಲ್ಸ್ ಹಾಕಿದ್ದೀವಿ. ಕೆಲವು ಕಡೆ ಇನ್ನೂ ಕವರ್ ಮಾಡಬೇಕಾಗಿದೆ. ಈ ಥರದ್ದೆಲ್ಲ ಒಂದು ಕಡೆ ಹತಾಚುರಿಗಳಾದಾಗ ನೋವನ್ನ ತಡ್ಕೊಳಕ್ಕಾಗಲ್ಲ. ನಾನು ಎಲ್ಲರಿಗೂ ಮತ್ತೊಮ್ಮೆ ನಾನು ಮನವಿ ಮಾಡ್ತೇನೆ. ಎಲ್ಲ ನಮ್ಮ ಕರ್ನಾಟಕ ರಾಜ್ಯದಿಂದನೇ ಭಾಳಷ್ಟು ಜನ ಬರ್ತಿರ್ತಾರೆ Markonahalli dam ಮತ್ತು ಆಸುಪಾಸಿನಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು. ಯಾರೇ ಬಂದ್ರೂ ಡ್ಯಾಮು ನಡಿಲಿಕ್ಕೆ ಡ್ಯಾಮಿನ ಒಂದು ಬದ ಇದೆ ಮತ್ತು ಪಾರ್ಕ್ ಇದೆ ಮತ್ತು ಫಿಶರೀಸ್ ಬ್ಯಾಂಕ್ ಬ್ಯಾಂಕ್ ಇದೆ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ನೀವು ಕುಟುಂಬದ ಜವಾಬ್ದಾರಿ ನೀವು ತೆಗೆದುಕೋಬೇಕಾಗಿರೋಂಥದ್ದು ನಿಮ್ಮ ಕೈಲಿರೋಂಥದ್ದು. ಇವತ್ತು ಏನು ಅಂತಂದರೆ ಒಂದೇ ಕುಟುಂಬದವರು ಇಷ್ಟು ಸಾವಾಗಿರೋದು ಪ್ರಥಮ ಘಟನೆ ಇದು ನಮ್ಮ ಭಾಗದಲ್ಲಿ. ಹಾಗಾಗಿ ಭಾಳಷ್ಟು ನೋವಾಗಿದೆ. ಇದನ್ನು
ಸರ್, ಈಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲೂ ಕೂಡ ಸೇಮ್ ಘಟನೆ ಆಗಿತ್ತು, ಅದೇ ಥರ ಅದೇ ಜಾಗದಲ್ಲಿ ಕೂಡ ಆಗಿತ್ತು. ಬೇರೆ ಈಗ ನೋಡಿದ್ರು ದೊಡ್ಡ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜೀವಗಳು ಹಾನಿಯಾಗಿದೆ.
ಇಷ್ಟೊಂದು ಸಾವುಗಳು ಮೊದಲನೇ ಸಲ ಆಗಿರೋಂಥದ್ದು
ಸೊ ಹಾಂ ಸರ್,
ಹೇಳಿ.
ಈ ನಿಟ್ಟಿನಲ್ಲಿ ಏನಾದ್ರೂ ಅಲ್ಲಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಿಕ್ಕೆ ವ್ಯವಸ್ಥೆ ಮಾಡ್ತೀರಾ? ಯಾಕೆಂದರೆ ಪದೇ ಪದೇ ಮರುಕಳಿಸ್ತಾ ಇರೋ ಗಂಟೆ.
ಅಲ್ಲ, ಈಗ ಏನಾಗಿದೆ ಅಂದರೆ ನಮ್ಮದು ಸುಮಾರು ಒಂದು ಏನಿಲ್ಲ ಅಂದರೂ ಒಂದು ನಾಲ್ಕು ಕಿಲೋಮೀಟ್ರು ಅಕ್ಕಪಕ್ಕ ನಾವು ಚಾನಲ್ ಸುತ್ತಮುತ್ತ ಎಲ್ಲ ಗ್ರಿಲ್ಸ್ ಹಾಕೊಂಡ್ಬಂದಿದ್ದೀವಿ. ಇನ್ನು ಈಗ ಮೊನ್ನೆ ಗ್ರ್ಯಾಂಟ್ಸ್ ಬಂದಿರೋದ್ರಲ್ಲೂ ಅಲ್ಲಿ ಒಂದು ಕಡೆ ಎಪ್ಪತ್ತು ಮೀಟ್ರು ತೊಗೊಂಡಿದ್ದೀವಿ, ಇನ್ನೂ ಮಾಡಬೇಕಾಗಿದೆ.
ಇನ್ನು ಎಪ್ಪತ್ತು ಮೀಟ್ರ್ ತೊಗೊಂಡಿದ್ದೆ.
ಬಟ್ ಅದಕ್ಕಿಲ್ಲದಕ್ಕಿಂತ ಹೆಚ್ಚಿನದಾಗಿ ಸಿ ಇವಾಗ ನಾವು ಚಾನಲ್ ನೀವು ನಡ್ಕೊಂಡು ಹೋದ ನಿಮ್ಮನ್ನು ಕರ್ಕೊಂಡು ಹೋಗಿದ್ದೆವು, ಇವರು ವಸಂತನು ಬಂದಿದ್ರಲ್ಲ, ಎಲ್ಲನೂ ನಾವು ಗ್ರಿಲ್ಸ್ ಹಾಕಿ ಕವರ್ ಮಾಡಲಿಕ್ಕಾಗಲ್ಲ, ಅದು ಅಸಾಧ್ಯದ ಕೆಲಸ.
ಓಕೆ
ಆದರೆ ನಾನು ಇವತ್ತು ನಾಮಫಲಕ ಅಲ್ಲೇ ಇದೆ, ಯಾರು ಇಳಿಬೇಡಿ ನೀರಿಗೆ ಅಂತ. ಮತ್ತು ಸೈರನ್ ಆದಾಗ ಎಚ್ಚರಿಕೆಯಲ್ಲಿ ಆದಷ್ಟು ದೂರ ಬಂದುಬಿಡಬೇಕು. ಅದು ಸಾಮಾನ್ಯವಾಗಿ ಇಲ್ಲಿ ಬಂದಿರೋರಿಗೆಲ್ಲರಿಗೂ ಗೊತ್ತಿದೆ ಈ ಭಾಗದಲ್ಲಿ. ಇವತ್ತು ನಾನು ಇನ್ನೂ ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವ ರೀತಿ ನಮ್ಮ ಅಧಿಕಾರಿಗಳ ಮುಂಜಾಗ್ರತೆ ತೆಗೆದುಕೋಬೇಕು, ಇನ್ನೂ ಹೆಚ್ಚಿನ ರೀತಿ ನಾವು ತೆಗೆದುಕೊಳಕ್ಕೆ ನಾವೆಲ್ಲ ತಯಾರಿದ್ದೇವೆ. ಆದರೂ ಸಹ ನಮ್ಮ ಎಚ್ಚರಿಕೆಯಲ್ಲಿ ಹಿರೀಕರಾದಂಥರು ಯಾರು ಈ ಒಂದು ವ್ಯವಸ್ಥೆಯಲ್ಲಿ ಬಂದಿದ್ದರು ಅವರೆಲ್ಲರೂ ಇನ್ನೂ ಎಚ್ಚರಿಕೆ ತೆಗೆದುಕೊಂಡು ಯಾವುದೇ ಒಂದು ಈ ಒಂದು ದುಸ್ಸಾಹಸಕ್ಕೆ ಕೈ ಹಾಕಬಾರ್ದು ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸರ್, ಏನಾರು ಸರ್ಕಾರದ ಮಟ್ಟದಲ್ಲಿ ಏನಾರ ಸತ್ಯ ಅಂದರೆ ಇವರಿಗೆ ಏನಾರು ಪರಿಹಾರ ಏನಾರು ಕೊಡ್ತೀರಾ ಸರ್?
ಪರಿಹಾರ ಏನಾದರೂ ಕೊಡ್ತೀರಾ ಅಂತ.
ಸರ್ಕಾರದ ಮಟ್ಟದಲ್ಲಿ ಪರಿಹಾರದ ವಿಚಾರದಲ್ಲಿ ನಾನು ಇವತ್ತು ಕೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಆದರೆ ಇವತ್ತೇನು ಆರು ಜನ ಸತ್ತಿದ್ದಾರೆ. ನನ್ನ ವೈಯಕ್ತಿಕವಾಗಿ ಐವತ್ತು ಸಾವಿರ ಒಬ್ಬರಿಗೆ ಒಂದು ಕೊಡಲಿಕ್ಕೆ ನಾನು ಇಚ್ಛೆಪಟ್ಟಿದ್ದೇನೆ. ಅದನ್ನು ಅವ್ರ ಕುಟುಂಬಗಳಿಗೆ ತಲುಪಿಸ್ತೇನೆ ನಾನು.
ನೆರೆ ಪರಿಹಾರ ನಿಧಿನಲ್ಲಿ ಅವ್ರಿಗೆ ಕೊಡೋದು
ಅದು ನನಗೆ ಗೊತ್ತಿಲ್ಲ, ನಾನು ಸರ್ಕಾರದ ಜೊತೆ ಮಾತನಾಡಿ ಹೇಳ್ತೀನಿ. ನನ್ನ ವೈಯಕ್ತಿಕ ಹಣದಿಂದ ನಾನು ಐವತ್ತು ಸಾವಿರ ಸಾವಾದರು ಒಬ್ಬೊಬ್ರಿಗೂ ಕೊಡಲಿಕ್ಕೆ ಇಚ್ಛೆಪಡ್ತೀನಿ.
ಪ್ರತಿ ಕುಟುಂಬಕ್ಕೆ.
ಸರ್, ಈಗ ಎಷ್ಟು ಮೃತದೇಹಗಳು ಪತ್ತೆ ಆಗಿದೆ, ಇನ್ನೆಷ್ಟು ಪತ್ತೆ ಆಗ್ಬೇಕು ಸರ್?
ಈಗ ಸದ್ಯದಲ್ಲಿ ನಾಲ್ಕಾಗಿದೆ, ಇನ್ನು ಎರಡಾಗಬೇಕು. ಈಗ ಅದ್ರ ಜೊತೆ ಯಾವುದೋ ಒಂದು ಮಗು ಒಂದು ವರ್ಷದ್ದು ಈಗ ಅದು ಕುರು ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಈ ಸ್- ಈ ಕುಟುಂಬಕ್ಕೆ ಸೇರಿದ್ದಲ್ಲ ಅಂತೆ. ಮಂಡ್ಯದಿಂದ ಯಾವುದೋ ಒಂದು ಎರಡು ಮೂರು ದಿನ ಹಿಂದೆ ಆಗಿರೋಂಥದ್ದನ್ನು ಕೌಡ್ಲೆ ಕಡೆಯಿಂದ ಬಾಗುದು ಅಂತ ಹೇಳ್ತಾ ಇದ್ದಾರೆ.
ಕೂಡಲೇ ಹತ್ರ.
ಅದು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ ಪೊಲೀಸರು, ಸದ್ಯದಲ್ಲಿ ಗೊತ್ತಾಗುತ್ತದು.